ಮಾನ್ಯ ಅಧ್ಯಕ್ಷರೇ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ವಕೀಲರು ಇವತ್ತು ವೃತ್ತಿಯಲ್ಲಿ ತಮ್ಮ ಜೀವನವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಅವರೆಲ್ಲರ ಪರವಾಗಿ, ಅವರ ಕುಟುಂಬಸ್ಥರ ಪರವಾಗಿ ಮಾನ್ಯ ಕಾನೂನು ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರುಗಳಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ, ಹಾಗೆ ಅಭಿನಂದನೆ ಕೂಡ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಳೆದ ಸತಿ ಬೆಳಗಾಂನಲ್ಲಿ ನಡೆದಂಥ ಅಧಿವೇಶನದ ಸಂದರ್ಭದಲ್ಲಿ ಸಾವಿರಾರು ವಕೀಲರು ಬಂದು ಒತ್ತಾಯವನ್ನು ಮಾಡಿದ್ರೂ ಕೂಡ ಹಲವಾರು ಕಾರಣಗಳಿಂದ, ಅದು ಇವತ್ತು ನಾನು ಚರ್ಚೆ ಮಾಡಲಿಕ್ಕೆ ಹೋಗಲ್ಲ, ಆದರೆ ಜಗತ್ ಜಾಹೀರಾತಾಗಿರುವಂಥ ಕಾರಣಗಳಿಂದ ಇದನ್ನು ಮಂಡನೆ ಮಾಡಲಿಲ್ಲ. ಆದರೆ ಈ ಸರ್ಕಾರ ಅಂದು ವಿರೋಧ ಪಕ್ಷದ ನಾಯಕರು ಮತ್ತು ಇವತ್ತಿನ ಮುಖ್ಯಮಂತ್ರಿಗಳು ಮತ್ತು ಇವತ್ತಿನ ಕಾನೂನು ಸಚಿವರು ಕೊಟ್ಟಂಥ ಆಶ್ವಾಸನೆಯಂತೆ ಇವತ್ತು ಅವರು ವಕೀಲರ ಪರ ನಿಂತಿದ್ದಾರೆ. ಈ ಕಾನೂನಿನ ಮಂಡನೆಯನ್ನು ಕೂಡ ಮಾಡಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಎರಡು ಸಲಹೆಗಳನ್ನು ಕೊಡಲಿಕ್ಕೆ ಬಯಸ್ತೇನೆ. ಒಂದು, ನಿನ್ನೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಡೆದಂಥ ಪ್ರಕರಣ, ಚಿಕ್ಕಮಗಳೂರಿನಲ್ಲಿ ನಡೆದ ಘಟನೆಗೆ ಸಂಬಂಧಪಟ್ಟಂಗೆ ಅಲ್ಲಿ ಒಂದು ನಿರ್ದೇಶನವನ್ನು ಉಚ್ಚ ನ್ಯಾಯಾಲಯ ನೀಡಿದೆ. ವಕೀಲರ ಮೇಲೆ ನಡೆದಂಥ
ಓಯಾಸಿಸ್ ಫರ್ಟಿಲಿಟಿ ಒಂದು ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ seven eight two five eight nine three six zero five.
ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ನವರು ತಕ್ಷಣವೇ ಅಲ್ಲಿರುವಂಥ ವಕೀಲರ ಸಂಘಕ್ಕೆ ಮತ್ತು ಬಾರ್ ಕೌನ್ಸಿಲ್ಗೆ, ವಕೀಲರ ಪರಿಷತ್ಗೆ ಸೂಚನೆಯನ್ನು ಕೊಡಬೇಕು ಅಂತ. ಅಂಥ ಸೂಚನೆಯನ್ನು ಕೊಡದೇ ಹೋದರೆ ಅದರ ಬಗ್ಗೆ ಕ್ರಮವನ್ನು ಕೂಡ ಜರುಗಿಸಬೇಕು ಅಂತ ಹೇಳುವಂಥ ನಿರ್ದೇಶನವನ್ನು ನಿನ್ನೆ ಕೊಟ್ಟಿದ್ದಾರೆ. ಆ ನಿರ್ದೇಶನವನ್ನು ಈ ಕಾನೂನಿನಲ್ಲಿ ಅಳವಡಿಸಿ ಒಂದು ಶಿಕ್ಷೆಯನ್ನು ವಿಧಿಸ್ಬ ವಿಧಿಸಬೇಕು ಅಂಥೇಳಿ ಒಂದು ಸಲಹೆಯನ್ನು ನಾನು ಕೊಡಲಿಕ್ಕೆ ಬಯಸ್ತೇನೆ. ಅದು ಮುಂದಿನ ದಿನಗಳಲ್ಲಿ ಅದನ್ನು ತಗೊಂಡು ಮಾಡಿದ್ರೆ ಒಳ್ಳೆಯದು ಅಂತ. ಎರಡನೇದಾಗಿ, ಮಾನ್ಯ ಸುರೇಶ್ ಕುಮಾರ್ ಅವರು ಹೇಳಿದಾಗೆ ರಾಜಸ್ಥಾನ್ನಲ್ಲಿ ಏಳು ವರ್ಷದ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಇಲ್ಲಿ ಬರೀ ಆರು ತಿಂಗಳಿಂದ ಮೂರು ವರ್ಷವರೆಗೂ ಶಿಕ್ಷೆ ಅಂತ ಉಲ್ಲೇಖ ಮಾಡಿದ್ದಾರೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾನೂನನ್ನ ಅಳವಡಿಸ್ಬೋದು ಅಂತ ನೋಡ್ತಾ ನಾವು ಆ ಒಂದು ತಿದ್ದುಪಡಿಯನ್ನು ತಂದರೆ ಸೂಕ್ತ ಅಂತ ಅನಿಸಿ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಬಹುಶಃ ಒಂದು ಅತ್ಯುತ್ತಮವಾದ ಒಂದು ಬಿಲ್ಲನ್ನು ಬಹುಶಃ ನಾವು ತಂದಿದ್ದೀವಿ. ನಾನು ಕೂಡ ಇವತ್ತು ಅಭಿನಂದಿಸ್ತೇನೆ. ಯಾಕೆಂದರೆ ನಾನು ಸಭಾಧ್ಯಕ್ಷನಾಗುವ ಮುಂಚೆ ನಾನು ಶಾಸಕ, ಶಾಸಕ ಮುಂಚೆ ನಾನು ಕೂಡ ವಕೀಲರಾಗಿ, ನಾನು ಕೂಡ ನ್ಯಾಯವಾದಿಯಾಗಿ ನನ್ನ ಎಜುಕೇಷನ್ ಕಂಪ್ಲೀಟ್ ಮಾಡಿ ನಾನು ಕೂಡ ಒಬ್ಬ ಅಡ್ವೊಕೇಟ್ ಇದ್ದ ಕಾರಣ ಬಹುಶಃ ಎಲ್ಲರಿಗೆ, ಆಡಳಿತ ಪಕ್ಷಕ್ಕೆ ಮತ್ತು ಪ್ರತಿಪಕ್ಷ ಸರ್ಕಾರ ಪ್ರತಿಪಕ್ಷಕ್ಕೆ ಸರ್ವರಿಗೂ ನಾನು ಅಭಿನಂದನೆ ಸಲ್ಲಿಸಿಕೊಂಡು.